ತಾವು ಕೂಡ ಬಂದಿದ್ದೀರಾ. ಈ ಹೋರಾಟ ಇಲ್ಲಿಗೆ ಮುಂದುವರಿಯುತ್ತಾ ಅಥವಾ ಸ್ಥಗಿತವಾಗುತ್ತೆ?
ಇಲ್ಲ, ಹೋರಾಟ ಆಗ್ತಾ ಇದೆಯಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿದ್ದಾರೆ ಅವರು. ಸೆಂಟ್ರಲ್ ಗೌರ್ಮೆಂಟ್ ಅವ್ರು, ಕೇಂದ್ರ ಸರ್ಕಾರದವ್ರು ಅದ್ರ ಬಗ್ಗೆ ನಿರ್ಧಾರ ತಗೋಬೇಕು. ರಾಜ್ಯದಿಂದ ನಾವು ಎಲ್ಲ ರೆಫರ್ ಮಾಡಿ ಕಳಿಸಿದ್ದೀವಲ್ಲ, ಈಗ ಕೇಂದ್ರ ಸರ್ಕಾರದ ಅವರು ತೀರ್ಮಾನದ ಮೇಲೆ ಇದು ಅವಲಂಬಿತವಾಗಿದೆ.
ಸರ್, ನಿಗಮ ಮಂಡಳಿ ಶಾಸಕರಿಗೆ ಏನು ಕೊಡ ಸಿಗ್ತಾ ಇಲ್ಲ, ಅದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸ್ತಾ ಇದೆ ಅಂತ ಸಾಕಷ್ಟು ಅಸಮಾಧಾನ ಹೊರಹಾಕ್ತಿದ್ದಾರೆ.
ಮೂವತ್ತೈದು ಜನ ಕೊಟ್ಟಿದ್ದೀವಲ್ಲ.
ರಾಯಚೂರು ಜಿಲ್ಲೆಯ ಶಾಸಕರಾಗಿರ್ಬೋದು, ಬಸವರಾಜ ದದ್ದಲ್ ಅವರು ಆಗ್ತಾ ಇದ್ದಾರೆ.
ಇಲ್ಲ, ಯಾರು ಯಾರು ಹಾಕಿ ಯಾರು ಏನಂತ
ನಾವು ಐದು ಬಾರಿ ಗೆದ್ದಿದ್ದೀವಿ, ಮೂರು ಬಾರಿ ಗೆದ್ದಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ, ಇನ್ನೂ ಕೂಡ ನಮಗೆ ಯಾಕೆ ಪರಿಗಣಿಸ್ತಾ ಇಲ್ಲ ಅಂತ.
ಇಲ್ಲ, ಐದು ಬಾರಿ ಗೆದ್ದಿಲ್ಲ. Daddal second time M L A, Daddal second time M L A, ಐದಲ್ಲ, ಐದು ಐದು ಸರಿ ಗೆದ್ದಿಲ್ಲ.
ಅವ್ರು second time ನಮ್ಮ ಜಿಲ್ಲೆಯಲ್ಲಿ ಐದು ಬಾರಿ ಗೆದ್ದಿದ್ದೀವಿ, ಹಿರಿಯರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ನೋಡಿ, ಈಗ ನಮ್ಮದು ಸಮುದ್ರ ಕಾಂಗ್ರೆಸ್ ಪಾರ್ಟಿ ಎಲ್ಲ ಅವರೆಲ್ಲ ಸ್ನೇಹಿತರೆ, ದದ್ದಲ್ಲಾಗಲಿ ಯಾರೇ ಆಗಲಿ ಎಲ್ಲ ಸ್ನೇಹಿತರೆ. ಕುತ್ಕೊಂಡು ಮಾತಾಡ್ತೀವಿ, ಎಲ್ಲ ಸರಿ ಮಾಡ್ಕೊತೀವಿ, will correct it, no problem.
Sir, Shamanur Shivashankar ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತಾವು ಕೂಡ ಬಂದಿದ್ದೀರಾ. ಈ ಹೋರಾಟ ಇಲ್ಲಿಗೆ ಮುಂದುವರಿಯುತ್ತಾ ಅಥವಾ ಸ್ಥಗಿತವಾಗುತ್ತೆ?
ಇಲ್ಲ, ಹೋರಾಟ ಆಗ್ತಾ ಇದೆಯಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿದ್ದಾರೆ ಅವರು. ಸೆಂಟ್ರಲ್ ಗೌರ್ಮೆಂಟ್ ಅವ್ರು, ಕೇಂದ್ರ ಸರ್ಕಾರದವ್ರು ಅದ್ರ ಬಗ್ಗೆ ನಿರ್ಧಾರ ತಗೋಬೇಕು. ರಾಜ್ಯದಿಂದ ನಾವು ಎಲ್ಲ ರೆಫರ್ ಮಾಡಿ ಕಳಿಸಿದ್ದೀವಲ್ಲ, ಈಗ ಕೇಂದ್ರ ಸರ್ಕಾರದ ಅವರು ತೀರ್ಮಾನದ ಮೇಲೆ ಇದು ಅವಲಂಬಿತವಾಗಿದೆ.
ಸರ್, ನಿಗಮ ಮಂಡಳಿ ಶಾಸಕರಿಗೆ ಏನು ಕೊಡ ಸಿಗ್ತಾ ಇಲ್ಲ, ಅದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸ್ತಾ ಇದೆ ಅಂತ ಸಾಕಷ್ಟು ಅಸಮಾಧಾನ ಹೊರಹಾಕ್ತಿದ್ದಾರೆ.
ಮೂವತ್ತೈದು ಜನ ಕೊಟ್ಟಿದ್ದೀವಲ್ಲ.
ರಾಯಚೂರು ಜಿಲ್ಲೆಯ ಶಾಸಕರಾಗಿರ್ಬೋದು, ಬಸವರಾಜ ದದ್ದಲ್ ಅವರು ಆಗ್ತಾ ಇದ್ದಾರೆ.
ಇಲ್ಲ, ಯಾರು ಯಾರು ಹಾಕಿ ಯಾರು ಏನಂತ
ನಾವು ಐದು ಬಾರಿ ಗೆದ್ದಿದ್ದೀವಿ, ಮೂರು ಬಾರಿ ಗೆದ್ದಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ, ಇನ್ನೂ ಕೂಡ ನಮಗೆ ಯಾಕೆ ಪರಿಗಣಿಸ್ತಾ ಇಲ್ಲ ಅಂತ.
ಇಲ್ಲ, ಐದು ಬಾರಿ ಗೆದ್ದಿಲ್ಲ. Daddal second time M L A, Daddal second time M L A, ಐದಲ್ಲ, ಐದು ಐದು ಸರಿ ಗೆದ್ದಿಲ್ಲ.
ಅವ್ರು second time ನಮ್ಮ ಜಿಲ್ಲೆಯಲ್ಲಿ ಐದು ಬಾರಿ ಗೆದ್ದಿದ್ದೀವಿ, ಹಿರಿಯರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ನೋಡಿ, ಈಗ ನಮ್ಮದು ಸಮುದ್ರ ಕಾಂಗ್ರೆಸ್ ಪಾರ್ಟಿ ಎಲ್ಲ ಅವರೆಲ್ಲ ಸ್ನೇಹಿತರೆ, ದದ್ದಲ್ಲಾಗಲಿ ಯಾರೇ ಆಗಲಿ ಎಲ್ಲ ಸ್ನೇಹಿತರೆ. ಕುತ್ಕೊಂಡು ಮಾತಾಡ್ತೀವಿ, ಎಲ್ಲ ಸರಿ ಮಾಡ್ಕೊತೀವಿ, will correct it, no problem.
Sir, Shamanur Shivashankar ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.